ಗುಂಡ ಗುಂಡ, ಲಾಲ ಕುಡ್ದನಪ್ಪ ಗುಂಡ. ಇನ್ನ ಇಕ್ಕಿಲ್ವಾ ಪುಟ್ರಂಗಜ್ಜಿ ಹಾಲ್ ನಿಂಗೆ? ಹೆಂಗಿತ್ತೈತೆ ಹೇಳು. ನೀನು ಪಾಂಡ್ರಪಟ್ನ ಮಗೊಂದು ಒಂದಿನ ನಮ್ಮನೆಗಿರ್ಚ, ಒಂದಿನ ಪಾಶಾರ್ ಮಂತಕ್ ಹೋಗ್ಚ. ನೀನ್ ಅಲ್ಲಿ ತಿಂದಿದ್ದೇನ ಹಾಲು ಪಾಲು ಹಾಲನ್ನ ಇಕ್ಕವ್ರೆ ನಾ ಪಾಶಾರು ಅಂತಾನ ಪುಟ್ರಂಗಜ್ಜಿ ಸುಮ್ಮನಾಗಿರ್ತೈತೆ. ನೀನ್ ನನ್ನ ಮಗ ತಿಕ್ಕ ಮುಚ್ಕೊಂಡ್ ನಮ್ಮನೆಗೆ ಬಿದ್ದಿರಲ್ಲ ಅಂತ ಅಂದ್ರೆ ಪಾಶಾರ್ ಮನೆಗೆ ದಿನಾನ ಗಮ್ಗುಡಂಗ್ ಮಾಡ್ತಾರೆ, ನೀವು ಚೆನ್ನಾಗಿರೋ ಅಡ್ಗೆ ಮಾಡಲ್ಲ ಅಂತ ಅಲ್ಲಿಗೆ ಹೋಗ್ಚೆ. ಹಾಲು ಕುಡಿಯಂಗಾದಾಗ ಮಾತ್ರ ಇಲ್ಲಿಗೆ ಬರ್ತಾನೆ ಬೇಡಲ್ಲ. ಅರೆ ಗುಂಡಾಗೆ ನಮ್ದು ಮನೆ ಹತ್ರ ಫುಲ್ ಅಡ್ಜಸ್ಟ್ಗೆ ಆಗ್ಬಿಟ್ಟೈತೆ, ರೂಢಿಗೆ ಆಗ್ಬಿಟ್ಟೈತೆ ಮಂಜಿದ ಅಣ್ಣ. ಅರೆ ಬಂದ್ಬಿಟ್ರೆ ನಮ್ದು ಹಮ್ಮಿ ಬಿರಿಯಾನಿಗೆ ಆಮೇಲೆ ದುಡ್ಗೆ ಎಲ್ಲ ಕಟ್ಟೈತೆ ಇಲ್ಲ. ಆಗ ಬಿರಿಯಾನಿಗೆ ಕಾತು ಕಾತು ತಿನ್ಬಿಟ್ಟು ಹೋಗ್ಬಿಟ್ಟೈತೆ ಅವ್ರದ್ದು ಫ್ರೆಂಡ್ಗಳದ್ದು ಜೊತೆ ಆಟಾಗೆ ಆಡಕ್ಕೆ. ಆಮೇಲೆ ಒಂದೊಂದ್ ದಿನ ಬರಾದೇ ಇಲ್ಲ ಮಂಜಿದ ಅಣ್ಣ ಬಿಲ್ಲಿದು ಬೇಟ. ದೊಡ್ಡನಾದ್ನಲ್ಲಪ್ಪ ಈಗ, ಯಾಕೆ ಬತ್ತಾನೆ? ಹೊಟ್ಟೆ ಮಾತ್ರ ಬತ್ತಾನೆ ಹಾಕ್ತಾರೆ ಅಂತಾನೆ. ಆಹಾ, ಇವನಿಗೆ ಬಡ್ರಸ್ ಬಾಯಿ ತೆಗಿಬೇಕು, ಇವನ್ ಬತ್ತಿದ್ದಲೇನ. ದಿನ ಮಂತಕ್ ಬರಾನ, ನಮ್ ಜೊತೆಗೂ ಒಂದೊಂದು ಐದೈದು ನಿಮಿಷ ಆಟ ಆಡೋಗೋಣ ಅಮ್ಮ ಇಲ್ಲ, ಬರೀ ಒಂದ್ ಫ್ರೆಂಡ್ಗಳ ಜೊತೆಗೆ ಆಟ ಆಡ್ಬೇಕು ನನ್ನ ಮಗ. ಮಿಯಾ ಅಂತ ಬೇರೆ ಅಂತಾನ, ಮಿಯಾ ಅಂತಾನೆ. ತೆಗೆದಿಟ್ಲಿಂದ ಮುಷ್ನೋರ್ಗ ಕುಟ್ತೀನಿ ನೋಡು. ಬೇಟ ಬಿಲ್ಲಿದು ಬೇಟ, ಹತ್ರಕ್ ಬಾರಲ್ಲ ಪಾಶ, ಅದೇನ್ ಅಷ್ಟ್ ದೂರದಾಗೆ ನಿಂತ್ಕೊಂಡು ಬಿಲ್ಲಿದು ಬೇಟ ಅಂತಾನ ಕೈ ಶಾಸ್ತಿಯ. ಅದೇನ್ ಹತ್ರಕ್ ಬಂದ್ರೆ ಕಡಿಯೋದು ಪರ್ಸದು ಏನಾನ ಮಾಡ್ತೈತೆ. ನಿಮ್ಮಂತಕ್ಕೂ ಬತ್ತೈತೆ ಅಂತಂದ್ರೆ ನಿಂತವನು ರೂಢಿ ಆಗಿರ್ತೈತ್ ಕಂ ಬಾರಲ್ಲ. <laughs> ನಮ್ಗೆ ಇಷ್ಟಾಗೆ ಐತೆ ಮಂಜಿನ ಹಣ್ಣ, ಹತ್ರಾಗೆ ಬರ್ಬೇಕು, ನಿಮ್ಗೆ ಹೆತ್ಕೊಂತೈತೆ ಇಲ್ಲ ಬಿಲ್ಲಿಗೆ, ಹಂಗೆ ನಮ್ಗೆ ಹೆತ್ಕೊಂಬೇಕು ಅಂತ. ಆದ್ರೆ ಅದ್ರದ್ದು ಮಕಾಗೆ ಆಮೇಲೆ ಅದ್ರದ್ದು ಉಗ್ರಿಗೆ ಇಲ್ಲ, ಅದು ನೋಡ್ಬಿಟ್ರೆ ನಮ್ಗೆ ಫುಲ್ ಡರ್ರೋ ಭಯ ಆಗಿ ಆಗ್ತೈತೆ. ಹಾ ಹಾ ಹಾ, ಹೇಳವನ್ ಯಾರು ಭಯವಾಕೈತೆ ಅಂತ ಭಯ. ಅದೇನ್ ಸಿಂಹನೆ ನನ್ನಂಗೆ? ಯಾ ಒಂದ್ ಬೇಕಿಂಗ್ ಕೂನಿನಪ್ಪ, ನಿಂತ ಸಿಂಹದ ಜೊತೆಗೆ ಓಡಾಡ್ತಾ ಬೇಕಿಂಗ್ ಕುನಿ ನೋಡ್ರಿ ಅದ್ರ ಕಂಚಲ್ಲ ಪಾಶ. ಅದೇನು ಅಂತ ಹೇಳ್ದಿ ಹೋಗ್ ನಿಂಗೆ. ಅರೆ ಸಿಂಹಾಗೆ ಆದ್ರೆ PT ಮೇಸ್ಟ್ರು ಹೇಗೆ ಇಕ್ತಾರೆ ಅಂದ್ಬಿಟ್ಟು ಉಗ್ರಿಗೆ ಎಲ್ಲ ಕಟ್ಮೆಂಟ್ ಮಾಡ್ಬಿಟ್ಟೈತೆ ನಿಮ್ದು. ಈ ಬಿಲ್ಲಿಗೆ ಬೇಟ ಉಗ್ರದು ಎಲ್ಲ ಇಷ್ಟಿಷ್ಟು ಉದ್ದ ಬಿಟ್ಕೊಂಡೈತೆ ಇಲ್ಲ. ಓ ಏಕ್ ಬಾರ್ರೆ ಪಂಚಿಗೆ ಮಾಡ್ತಂದ್ರೆ 3-4 ಉಗ್ರಿಗೆ ಕೆನ್ನೆದು ಹೊಳಗಡೆಗೆ ಹೋಗ್ಬಿಟ್ಟೈತೆ, ಅದಕ್ಕೆ ನಮ್ದಿಗೆ ಭಯ.
<laughs> ಅಯ್ಯೋ ಪಾಶ, ಆತ್ ಬಿಡಪ್ಪ. ಒಂಚೂರ ಹತ್ತತ್ರಕ್ ಬಂದು ಹಿಂಗೆ ತಲೆ ಸವರಿ ಎಲ್ಲಾನು ಅಭ್ಯಾಸ ಮಾಡ್ಕೊಬೇಕಣ್ಲ, ರೂಢಿ ಮಾಡ್ಕೊಬೇಕು. ನಾನೇನ ಯಾತ್ಲನ ಊರ್ಗ ಪಾರ್ಗ ಹೋದೆ ಅಂತಂದ್ರೆ ಪಾಪಚ್ಚಿ ಬಂದ್ರೆ ಯಾರ ಜೊತೆಗೆ ಆಟ ಆಡ್ತೈತಿ? ನಿನ್ ಜೊತೆಗೆ ಆಟ ಆಡಂಗೆ ಒಂಚೂರ ರೂಢಿ ಮಾಡ್ಕೊಂಬತ್ಕೋಕ ಯಾವ್ದ್ರ ಕಂತಾನೆ ಹಾತ್ಕೊ ಅಲ್ಲಿ. ಅರೇ ನಮ್ದಿಗೆ ರೂಢಿಗೆ ಮಾಡ್ಕೊಬೇಕು ಅಂತ ಆಸೆಗೆ ಐತೆ ಮಂಜಿನ ಅಣ್ಣ. ಅರೇ ಕೈಸ ಹೆಂಗೆ ರೂಢಿಗೆ ಮಾಡ್ಕೊಳದು? ಯಾ ಹೆಂಗ್ ರೂಢಿ ಮಾಡ್ಕೊಂಬದು ಅಂತ ಅಂದ್ರೆ, ಒಂದ್ ಬಾಟ್ಲಾಗೆ ಹಾಲಿಕ್ಕಿ ಹಾಲ್ ತಕೊಂಬಂದು ಇಕ್ಕದ್ರ ಮುಂಕಿ ಕುಡಿತೈತ. ಹಾಲ್ ತಕೊಂಬಂದಿರೋದ್ ನೀನು ಮೊದ್ಲು ನೋಡ್ತೈತ. ಓ ಇವನ್ ಯಾರೋ ಒಳ್ಳೆ ಹುಡುಗ, ಚೆನ್ನಾಗ್ ನೋಡ್ಕೊಂತಾನ, ನನ್ನ ಹಾಲು ಪಾಲು ಎಲ್ಲ ತಂದಿಕ್ತಾ ಇದ್ದಾನೆ, ಫ್ರೆಂಡ್ ಮಾಡ್ಕೊಂಬನ ಅಂತಾನ. ನೀನ್ ನೋಡಿದ್ರೆ ಎದ್ರಕೊಂಬದು, ನಮಗಿಂತ ಪರ್ಚದು ಏನು ಮಾಡಲ್ಲ ಕಣಲು. ಹಾ ಐಸಾ ಕ್ಯಾ ಮಂಜಿನ ಅಣ್ಣ, ಅಭಿ ಬೇಕು ಈಗ್ಲೇ ಹೋಗ್ಬಿಟ್ಟು ಹಾಲು ತಕೊಂಡ್ ಬಂದ್ಬಿಡ್ತೀನಿ. ಆಗ ಇದನ್ನೆಲ್ಲ ಹಿಂಗೆ ಹಿಂಗ್ ಹೋಗಿ ಹಿಂಗಾಲೆ ತಕೊಂಡೇ ಬಂದ್ಬಿಟ್ಟೆ. ಆದ್ರೆ ನಮ್ದಿಗೆ ಗೊತ್ತಿಲ್ಲ, ನಿಮ್ದಿಗೆ ಸಿಮ್ಮಾಗೆ ಆದ್ರೆ ನಮ್ದಿಗೆ ಶಿರ್ತೆ ಶಿರ್ತೆಗೆ ಐತೆ. ಬಡ್ಡ ಬಡ್ಡ ಹೋಗ್ಬಿಟ್ಟಿ ತಕೊಂಡಿ ಬಡ್ಡ ಬಡ್ಡ ಬಂದ್ಬಿಟ್ಟು. ಆತು, ಬಡ್ಡ ಬಡ್ಡ ಓಡ್ ಬಂದಿದ್ದೆ ಸರಿ, ಬೆಕ್ಕಿನ ಮುಂದಂಗ್ ಬಡ್ಡ ಬಡ್ಡ ಓಡ್ ಬರ್ಬೇಡ, ಎದ್ಗಿದ್ರಕೊಂಡು ಹೊಡೆಯೋದತ್ತು, ನಿಧಾನಕ್ಕೆ ತಕಂಬ. ಹಾ ಟೀಕೆ ಟೀಕೆ ಮಂಜಿನ ಅಣ್ಣ. ಅರೇ ಇದೆಲ್ಲ ತಕ್ಕಂಡಿ ಬರ್ತಾ ಇದ್ರೆ ದುಡ್ಡು ನಮ್ದಿಗೆ ಏಕ ಗಾನಾಗೆ ಗ್ಯಾಪ್ನಾಗೆ ಬತ್ತೈತೆ ಮಂಜಿದ ಅಣ್ಣ. ಹಾ ಗಾನ ಯಾವ್ದಪ್ಪ ಅದ್ ಗಾನ ನೀನಿಗ್ ಗ್ಯಾಪ್ನಾಗ ಕೂತಿರೋದು ಈಗ? ಹಾಲ್ಗೆ ಕುಡ್ದ್ಬಿಟ್ಟಿ ಹೇಗೆ ನಾಗಂದೆ ಅಮ್ಮ, ಹಾಲ್ಗೆ ಕೀರ್ಗೆ ಕುಡ್ದ್ಬಿಟ್ಟಿ ಹೇಗೆ ನಾಗಂದೆ ಅಮ್ಮ. ಹೆಂಗೆ ಹೆಂಗೆ ಮಂಜಿದ ಅಣ್ಣ? ಅವ ಆಡ್ ತೆಗ್ದಿರೋ ಪಿಕ್ಚರ್ನಾರ ಯಾರನ್ನ ನೋಡ್ಬಿಟ್ರೆ ನೀನ್ ಈ ಗಾನ ಬಿಡ್ತಿರೋದ? ಹುಡಿಕೆಂಬಂದು ನಾಯಿ ಕೊಡ್ದಂಗ್ ಹೊಡ್ದೋಕರಿ. ಸುಮ್ಮನ್ ಬಾ, ಯೋ ಸಾಡ್ ಹಾಳ್ ಮಾಡ್ತೇನೆ ನನ್ನ ಮಗನೇ. ಅರೆ ನನ್ಗೆ ಗೊತ್ತಾಯ್ತು, ನಿಮ್ದಿಗೆ ನಮ್ದು ಕಂಟಾಗೆ ಕಂಡ್ರೆ ಉರಿ. ನಿಮ್ದಿಗೆ ಇಂತ ಚೆನ್ನಾಗಿ ಗಾನಾಗೆ ಹಾಕ್ತೈತೆ ಇಲ್ಲ, ಅದಕ್ಕೆ ನಿಮ್ದಿಗೆ ಹುರಿ. ಏ ಹ್ಞೂ ಕಣಪ್ಪ, ನೀನು ಕಂಠ ನನ್ನ ಮಗಂದು ಜೇನಿನಂತ ಕಂಠ ಅಲ್ವಾ, ಅದಕ್ಕೆ ಉರಿ ನಂಗೆ. ಆತು ಬಾ, ಹೇಳಿದ್ ತಪ್ಪಾತು, ಬಾ ಆಲಿಕ್ಕು. ಅರೆ ಮಂಜಿಂದ ಅಣ್ಣ, ಹಂಗೆ ಹೇಳಿಲ್ಲ ಮಂಜಿಂದ ಅಣ್ಣ, ನಿಮ್ದಿಗೆ ಬೇಜಾರಿಗೆ ಮಾಡ್ಕೊಂಬೇಡ. ಇನ್ನೊಂದು ಗಾನಾಗೆ ಹತ್ತೈತೆ, ಅದೇ ಅದೇ ನಮ್ದಿಗೆ ಪದ್ಯಾಗೆ ಇಲ್ಲ, ಕಪ್ಪೆಗೆ ಕರ ಕರ ತುಪ್ಪಗೆ ಜಲಿ ಜಲಿ. ಅಯ್ಯೋ ತೆಗ್ದ ಕಣಪ್ಪ ನನ್ ಮಗನೇ, ನೀನ್ ಜಲಿ ಜಲಿ ಅಂತ ಏನನ ತಿರ್ಗ ಶುರು ಮಾಡ್ದೆ, ಎಡ್ಕಿಡ ಮಟ್ಟೆ ತಕೊಂಡ್ ಬಾರ್ಸಿರೆ ವಿಲಿ ವಿಲಿ ಒತ್ತಾಡ್ಬಿಡ್ಬೇಕು. ಮುಚ್ಕೊಂಡ್ ಬಂದ್ ಹಾಲಿಕ್ಕೆ ಹೆಂಗ? ಅರೆ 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 ಅರೆ, ಬಂದ್ಬಿಟ್ಟು ಮಂದಿನ ಹಣ ಬಂದ್ಬಿಟ್ಟು.
ಸಿಬಿ ಗುಂಡ ಕುಡಿಯಪ್ಪ, ಪಾಶ ಹಾಲು ತಕೊಂಬಂದಿಕ್ಕಿದಾನೆ. ಕುಡಿ ಕುಡಿ. ಇದು ಯಾತ್ಕಲ ಕುಡಿಯಲ್ಲ, ಚೆನ್ನಾಗಿರ್ತೈತೆ ಹಾಲು. ಇನ್ನ ಈಗ ಕಾಸಿರ್ಬೇಕು, ಇನ್ನ ಸುಡಂಗೈತೆ. ಕುಡಿಯಲ್ಲ ಸಿಬಿ. ಅರೆ ಬಿಲ್ಲಿದು ಬೇಟ, ದೂದ್ಗೆ ತಕ್ಕಂಡಿ ಬಂದು ಹಿಕ್ಕಿಲ್ಲ ನಿಮ್ದು ಮುಂದೆ. ಪಿಯೋ ಪಿಯೋ. ಹಲೋ ಪಾಶ, ನೀನ್ ಪಿಯ ಪಿಯ ಅಂತ ಅಂದ್ರೆ ಅದಕ್ಕೆ ಯಾತದ ಅರ್ಥ ಆಕೈತಲ್ಲ. ನೇರಪಾಗಿ ಕುಡಿ ಕುಡಿಯೋ ಅಂತ ಹೇಳ್ಬೇಕು. ನೀನ್ ಪಿಯ ಪಿಯ ಅಂತ ಅನ್ನೋದು ಅದು ಇನ್ನು ಯಾತನ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಬೋದು. ಆ ಒಂಥರ ಅರ್ಥ ಮಾಡ್ಸು. ಪಿಯನ್ ಅಂತ ಏನೋ ಪಿಯ. ಆಮೇಲಿಂದ ಅದು ಕನ್ಫ್ಯೂಸ್ ಆಗಿ ಇವ್ರು ಯಾರ ನನ್ನ ಮಕ್ಕಳು ಒಂದೊಂದ್ಸತಿ ಒಂದೊಂದ್ ತರ ಮಾತಾಡ್ತಾರೆ, ಯಾತ ಅರ್ಥ ಆಗಲ್ಲ ಅಂತಾನೆ ಬ್ಯಾರ್ಗಿರ ಮಂತಕ್ ಹೋಗಿ ಸೇರ್ಕೊಂಬ್ಲಿ. ನೀ ಸರಿಯಾದ ಅನ್ಕೊಳ್ಳೆ ಪಾಸ. <laughs> ಸಾರಿ ಮಂಜುದು ಅಣ್ಣ, ಸಾರಿ. ಸಾರಿ. ಒಂದ್ ಪ್ಲೇಟ್ ಪೂರಿ ನಿಂತ್ಕೊ ಸುಮ್ನೆ ಸೆಟ್ಗೆ. ಯಾಕೈ ನನ್ನ ಮಗ ಹಾಲ್ನೇ ಕುಡಿತಿಲ್ವಲ್ಲ? ಇಲ್ಲ ಯಾರ್ದನ ಮನೆಗೆ ವಾಟ್ ತುಂಬನ ನಿಕ್ ಬಂದವನ ಏನೋ ಕೊಣೋ ಕದ್ದು. ಆ ಕಡೆ ನೋಡ, ಎಂತ ಕೆಲಸ ಮಾಡಂಗ್ ಗೊತ್ತೇನೋ ಪಾಶ. ಏ ಇಲ್ಲಿ ಸಿಕ್ಕಜ್ ಬರ್ತೈತಲ್ಲ, ಯಮ ಸಿಕ್ಕಜ್ಜಿ. ಅವ್ರ ಮನೆ ಕಿಟ್ಕೆ ತೆಗ್ದಿದ್ರೆ ಕಿಟ್ಕೆಗೆ ಹಾಸಿ ತೂರು ಹೋಗಿ ಇರಬರ ಹಾಲ ಒಂದ್ ಅಬ್ರೆಗೆ ಹಾಲಿತ್ತೆ ಅಂತಪ್ಪ. ಇರಬರ ಹಾಲೆಲ್ಲನ ತುಂಬಿಸ್ಕೊಂಡು ನೆಕ್ಕಿ ಕದ್ದು ಕುಡ್ದು ಹೊಟ್ಟೆ ಒಳ್ಳೆ ಟ್ಯಾಂಕ್ ಮಾಡ್ಕೊಂಡಂಗ್ ಮಾಡ್ಕೊಂಡ್ ಬಂದಿದ್ದಾನೆಲ್ಲ. ನಾನಿನ್ನ ಒಜ್ಜಿ ಕಾಣ್ಸಿರೆ ಹೊಟ್ಕಿಟ್ಟೆ ಮ್ಯಾಗ ಕಾಲಿಕ್ಕೆ ತುಂಬ್ತಾನೆ. ಇದಕ್ಕೆ ಕೊಟ್ಟಿಗೆ ಹಾಕಿ ಕೂಡಾಕಿದ್ದೆ. ಅಂತ ನನ್ನ ಮಗ ಇವನು. ಅರೆ ಹಿಂಗೆ ಎಲ್ಲ ಮಾಡ್ತೈತೆ ಪಿಲ್ಲಿದು ಬೇಟ. ಅರೆ ಅರೆ, ಇಷ್ಟು ಚಿಕ್ಕ ವಯಸ್ಸಿಗೆ ನಿಮ್ದು ಬುದ್ಧಿ ಕಲ್ತು ಬಿಟ್ಟೈತೆ ಇಲ್ಲ ಮಂಜುಂದು ಅಣ್ಣ. ಚಲ ಮಾರ್ಜಾಲ ನನ್ನ ಮಗನೇ. ಲೇ ಪಾಶ ನನ್ನ ಮಗನೇ, ನನ್ ಜೊತೆ ಕೋಳಿ ಕದಿಯಕ್ ಬಂದಿದ್ದ ನೀನು. ಕೋಳಿ ಹಿಡ್ಕೊಂಬನ ಕದ್ಕೊಂಡೋಗಿ ಫ್ರೈ ಮಾಡ್ಕೊಂಡ್ ತಿಮ್ಮನ ಅಂತ ಐಡಿಯಾ ಕೊಟ್ಟಿದ್ ನೀನು. ನೀನು ನಾವ್ ಕೋಳಿ ಹಿಡ್ಕೊಂಡು ಕದ್ಕೊಂಡೋಗಿ ಫ್ರೈ ಮಾಡ್ವಾಗ ನೀನ್ ನನ್ನ ಮಗ ಏನು ಕೋಳಿ ಫ್ರೈ ಆಗಿರೋದ್ ಕೊಟ್ಟ ಮೂಸ್ ನೋಡಿ ಕಾಯ್ಕಿಕ್ಕಿವೆ. ನಾಯಿ ತಿಂದಂಗ್ ತಿನ್ನಿವೆ ನನ್ನ ಮಗನೇ. ಈಗ ಹಾಲೇನ ಬೇಕಿನ್ ಕುನ್ನಿ ಕದ್ದು ಹಾಲು ಕುಡಿತೈತೆ ಅಂತ ಅಂದ್ರೆ ನನ್ನ ಬುದ್ಧಿ ಕಲ್ತೈತೆ ಕಾಳ ಬುದ್ಧಿನ ಅಂತ ಹೇಳ್ತಲ್ಲ. ಏನ್ ತರ ಹಾಕ್ಬೇಕು ನಿನಗೆ? ಆ ಮೋಟ್ ಬರ್ಲಿ ಎಲ್ಲ ನಮ್ಮಜ್ಜಿ ಈ ಸಗಣಿ ಕೊಟ್ಟಿಗೆ ಸೇರ್ಸಕ್ಕೆ ಗುಡ್ಸಕ್ಕೆ ಅಂತ ಇಕ್ಕಿನಿತ್ತಲ್ಲ, ಅದ್ರ ಹೊಡಿಬೇಕು ನಿನಗೆ. ಅದು ಸಾರಿ ಮಂಜಂದ ಅಣ್ಣ. ಅರೆ ಅರೆ, ನಮ್ದು ಹಮ್ಮಿಗೆ ಕರೀತಾ ಐತೆ ನಮ್ದಿಗೆ. ನಮ್ದು ಹೋಗ್ಬಿಟ್ಟು ಬರ್ತೀನಿ ಮಂಜಿನ ಅಣ್ಣ. ಆಮೇಕಿಂದ ಬರ್ತೀನಿ. ನನ್ನ ಮಗನೇ ಪಾಶ, ನನ್ನೇ ಆಲೆ ಇಂಡೈರೆಕ್ಟ್ ಆಗಿ ಬೈತಿಜ್ಜ. ಬಾ, ಇನ್ನೊಂದ್ಸತಿ ಯಾತ್ಕನ ಕರ್ಕೊಂಡು ಹೋಗ್ತೀನಿ ನಿನ್ನ. ಏನ?
ಆಗ ಗೌಡ್ರು ನಮ್ಮನೆ ತಕ ಬಂದ ಇದಾರಲ್ಲ, ಯಾಕನ? ಗೌಡ್ರೆ, ಬರ್ರಿ ಬರ್ರಿ, ಒಳಕ್ ಬರ್ರಿ. ಅಪ್ಪ ನೋಡಿಕೆ ಬಂದಿದ್ದೀರ? ಅಪ್ಪ ಬೆಳಗ್ಗೆ ನನಗೆ ಎದ್ದು ಯಾತ್ಲ ಹೋತು, ಎತ್ತೋತು ಅಂಬೋದು ನಮಗೂ ಗೊತ್ತಿಲ್ಲ.
ಇಲೇ ಮಂಜ, ನಿಮ್ಮ ಅಪ್ಪಯ್ಯ ನಮ್ಮ ಹೊಲ್ದಾಗೆ ಅವನಿ. ಎತ್ಲ ಹೋಗಿಲ್ಲ. ಪುಟ್ರಂಗಜ್ಜಿ ಏನ್ ಮಾಡ್ತಿದ್? ಕರಿಲ್ಲ ಅಂದ್ರ ಒಟ್ಟ.
ಹ್ಞೂ, ಕರಿತೀನಿ ಕರಿತೀನಿ, ತಡೀರಿ ಗೌಡ್ರಿ. ಅದೇ ಪುಟ್ಟಂಗಜ್ಜಿ, ಬಾರದೆ, ಗೌಡ್ರು ಬಂದವ್ರೆ. ಹೇಳಪ್ಪ. ಗೌಡ್ರೆ, ಬರ್ರಿ, ಕೂಗಳ್ರಿ. ಇವನ್ ಯಾವನ ನೋಡೊಂದ್ ಚೇರ್ ಹಾಕೊಂಡ್ರು ಸದ್ ಬಿಟ್ಟು ನಿಲ್ಸೇ ಇದ್ದಾನೆ. ಬರ್ರಿ ಗೌಡ್ರೆ, ಐತ ಒಳಕ್ಕೆ.
ಎಲೆ ಇರ್ಲಿ ಬಿಡ್ ಪುಟ್ರಂಗಜ್ಜಿ, ನಮ್ಮನೆ ಇದ್ದಂಗ ಅಲ್ವ ಇದನು. ಪರವಾಗಿಲ್ಲ ಹೇಳು. ಇವಾಗ ಕೂಕ ಮಾತಾಡೋವಷ್ಟು ಟೈಮು ಇಲ್ಲ. ನೋಡು, ನಾ ಬಂದಿದ್ದ ಯಾತ್ಕೆ ಅಂತಂದ್ರೆ, ನಾಳೆಯಿಂದನ ನಮ್ಮ ಹೊಲ್ದಾಗ ಕಡ್ಲೆ ಗಿಡ ಹಾಕಿದ್ವಲ್ಲಮ್ಮ. ಕಡ್ಲೆ ಗಿಡ ಕೀಳಿಸ್ತಾ ಇದೀನಿ. ಅದಕ್ಕೆನ ಕಡ್ಲೆ ಗಿಡ ಕೀಳಕ್ಕೆ ನೀನು ಬರ್ಬೇಕು. ಆ ಅಮ್ಮಣ್ಣಿ ಬಾನು ಇದ್ರಲ್ಲ, ಬಾನು, ಈ ಯಮ ಚಿಕ್ಕಜ್ಜಿ ಇವ್ರಿಗೆಲ್ಲರಿಗೂ ಹೇಳಿದೀನಿ. ಆ ಕಡೆ ಸರೋಜಮ್ಮ ಇವ್ರಿಗೂ ಹೇಳ್ಕೊಂಡ್ ಬರ್ತೀನಿ. ಅವರು ಬರ್ತಾರೆ, ನೀನು ಬರ್ಬೇಕಣಜ್ಜಿ. ಇಲ್ಲ ಅಂತ ಅನ್ಬೇಡ, ಬಾರಾಜಿ ಪುಟ್ರಂಗಜ್ಜಿ. ನೀನ್ ಬಂದ್ರನ ಹೆಂಗಸ್ರುಗಳು ಎಲ್ಲನ ಜಾಲ್ ಜಾಲ್ ಕೆಲಸ ಮಾಡೋದು. ನೀನ್ ಏನಲ್ಲಿ ಕಡ್ಲೆ ಗಿಡ ಕೀಳ್ದಿದ್ರು ಇತ್ತು, ಅಲ್ಲಿ ಬಂದು ಒಂದ್ರ ಒಟ್ಟು ನೋಡ್ಕೊಬೇಕು. ಇಲ್ಲಾಂದ್ರೆ ಈ ಹೆಂಗಸ್ರುಗಳು ಕಾಳ ಬಿದ್ದು ಬಿಡ್ತಾರೆ. ಅದಕ್ಕೆ ಅವ್ರನ್ನ ನೋಡ್ಕೊಂಬಕನ ಆಗ್ಲಿ ನೀನ್ ಬರ್ಬೇಕಣಜ್ಜಿ.
ಸರ್ಕನ್ ಹೇಳ್ರಿ ಗೌಡ್ರಿ. ಬೆಳಿಗ್ಗೆಗೆನ ಎಲ್ಲಾರ್ನೂ ಕರ್ಕೊಂಡ್ ಬರ್ತೀನಿ ಬಿಡ್ರಿ, ಆತು.
ಸರ್ಕೊಂಡ್ ಪುಟ್ರಂಗಜ್ಜಿ, ಅದಕ್ಕೆ ಹೇಳೋಣ ಅಂತಾನೆ ಬಂದಮ್ಮ.
ಈಗ ಮುದ್ದೆ ತಳಸ್ತಿದ್ದೆ. ಬರ್ರಿ ಗೌಡ್ರೆ, ಮಸಪ್ಪು ಮುದ್ದೆ ಮಾಡಿದ್ದೀನಿ, ಊಟ ಮಾಡೋಗಿರಂತೆ.
ಇಲ್ಕಣ್ ಹೇಳಜ್ಜಿ, ನಾನು ಆಲೆನ ಉಂಡು ಬಂದೆ ಮನೆಗೆ. ಇನ್ನೊಂದ್ಸತಿನ ಬತ್ತೀನಿ ಹೇಳು ಹುಮ್ಮಕ್ಕಿ.
ಹ್ಮ್ ಹ್ಮ್, ಸರಿ ಸರ್ಕಂಡ್ರಿ ಗೌಡ್ರಿ, ಆತ್ ಹೇಳ್ರಿ. ನೀವೇನ್ ಚಿಂತೆ ಇಕ್ಕೆಬ್ಯಾಡ್ರಿ, ನಾನೆಲ್ಲ ಬರ್ತೀನಿ, ಎಲ್ಲಾರ್ನು ಕರ್ಕೊಂಡು ಹೋಗ್ರಿ.
ಸರ್ಕೊಂಡ್ ಪುಟ್ರಂಗಜ್ಜಿ. ಪುಟ್ರಂಗಜ್ಜಿ ಒಂದಿತ್ತು ಅಂತ ಅಂದ್ರೆ ಯಾವ ಕೆಲ್ಸಕ್ಕೂ ನಮ್ಗೇನು ಭಯ ಇಲ್ಲ. ಸರಿ ಕಂ ಪುಟ್ರಂಗಜ್ಜಿ, ನಾನು ಬರ್ತೀನಿ.